ಭೀಮನ ಅಮಾವಾಸ್ಯೆ. ಕರ್ನಾಟಕದಲ್ಲಿ ಆಷಾಢದ ಅಮಾವಾಸ್ಯೆಯಲ್ಲಿ ಮಾಡೋ ಈ ದಿನದ ವಿಶೇಷತೆ ಏನು? ಪುರಾಣದ ಪ್ರಕಾರ ಯಾಕೆ ಇದೊಂದು ವಿಶೇಷ ದಿನ? ಇದಕ್ಕೆ ಎರಡು ಕತೆ ಇದೆ. ಮೊದಲನೇ ಕತೆ ಮಹಾಭಾರತದ ಭೀಮನದ್ದಾದರೆ ಎರಡನೆಯದ್ದು ಸಾಕ್ಷಾತ್ ಶಿವನದ್ದು. ಇದೇ ತರಹದ ಪುರಾಣದ ಕತೆಗಳಿಗಾಗಿ ನಮ್ಮ YouTube channel Puranas by Sachin subscribe ಮಾಡೋದನ್ನ ಮರಿಬೇಡಿ. ಏಕಚಕ್ರಾಪುರ. ಇಲ್ಲಿನ ರಾಜನ ದುರ್ಬಲತೆ ಮತ್ತು ಅಸಹಾಯಕತೆಯಿಂದ ಶತ್ರುಗಳ ಅಟ್ಟಹಾಸ ಜೋರಾಗಿರುತ್ತೆ. ಈಗಿನ ಪಶ್ಚಿಮ ಬಂಗಾಳದಲ್ಲಿರೋ ಗರ್ಬೆಟ್ಟ ಅನ್ನೋ ಊರಿನ ಬಳಿ ಇರುವ ಗಗಾನಿ ಕಾಡೊಂದರಲ್ಲಿ ಬಕ ಅನ್ನೋ ಅಸುರ ಇದ್ದ. ಅವನಿಗೆ ಕಿರ್ಮೀರ ಅನ್ನೋ ಒಬ್ಬ ತಮ್ಮ ಸಹ ಇದ್ದ. ರಾಜನಿಗೆ ಸಹಾಯ ಮಾಡೋದಕ್ಕೆ ಬಕಾಸುರ ಬರ್ತಾನೆ. ಷರತ್ತೇನಂದ್ರೆ ಆಕ್ರಮಣಕಾರಿಗಳಿಂದ ರಾಜ್ಯವನ್ನ ಬಕಾಸುರ ರಕ್ಷಿಸ್ತಾನೆ. ಆದರೆ ಬಕಾಸುರನಿಗೆ ಪ್ರತಿ ದಿನವೂ ಒಬ್ಬೊಬ್ಬರು ಊಟವಾಗಿ ಹೋಗ್ಬೇಕು. ಅಸಹಾಯಕತೆಯಿಂದ ಏನೂ ಮಾಡೋದಕ್ಕಾಗಿರೋದಿಲ್ಲ. ಈ ರಾಕ್ಷಸ ತನ್ನ ಇಚ್ಛೆಗೆ ಬಂದಂತೆ ಎಲ್ಲರನ್ನ ಎಲ್ಲಿ ತಿಂದು ಬಿಡ್ತಾನೆ ಅಂತ ಜನ ಅವನೊಂದಿಗೆ ಒಂದು ವ್ಯವಸ್ಥೆಗೆ ಬರುತ್ತಾರೆ. ವಾರಕ್ಕೊಮ್ಮೆ ಹಂಡೆಗಳಲ್ಲಿ ಊಟದ ಜೊತೆ ಒಬ್ಬ ಮನುಷ್ಯ ಅವನಿಗೆ ಹೋಗಿ ಆಹಾರವಾಗಬೇಕಾಗಿತ್ತು. ಇದೇ ಸಮಯದಲ್ಲಿ ಹಿಡಿಂಬಿಯನ್ನ ಭೀಮ ವಿವಾಹವಾಗಿ ನಂತರ ಎಲ್ಲ ಪಾಂಡವರು ಮತ್ತು ಕುಂತಿ ಏಕಚಕ್ರಾಪುರಕ್ಕೆ ಬರ್ತಾರೆ. ಒಂದು ಬ್ರಾಹ್ಮಣ ಕುಟುಂಬ ಅವರಿಗೆ ಆಶ್ರಯ ನೀಡಿತು. ದಿನಗಳು ಕಳೆದು ಒಂದು ದಿನ ಕುಂತಿ ಅಡುಗೆ ಮಾಡುತ್ತಿರುವಾಗ ಬ್ರಾಹ್ಮಣನ ಮನೆಯಲ್ಲಿ ಎಲ್ಲರೂ ಅಳುತ್ತಿರುವುದನ್ನ ಕೇಳಿಸಿಕೊಂಡಳು. ಇಂದು ನಮ್ಮ ಕೊನೆಯ ದಿನ, ಹೆಂಡತಿ ಮಕ್ಕಳನ್ನ ರಕ್ಷಿಸಲು ನನ್ನಲ್ಲಿ ಆಗುತ್ತಿಲ್ಲ, ನಾನು ನನ್ನನ್ನೇ ತ್ಯಾಗ ಮಾಡಿಕೊಳ್ಳಬೇಕು ಎಂದು ಬ್ರಾಹ್ಮಣ ಅಳುತ್ತಿದ್ದ. ಅತ್ತ ಅವನ ಹೆಂಡತಿ ಮಕ್ಕಳು ಸಹ ನಾವು ನಿನ್ನೊಂದಿಗೆ ಬಂದು ಬಿಡುತ್ತೇವೆ ಎಂದು ರೋಧಿಸುತ್ತಿದ್ದರು. ಕುತೂಹಲದಿಂದ ಕುಂತಿ ಅವರ ಬಳಿಗೆ ಬಂದು ಅವರ ತೊಂದರೆಯನ್ನ ವಿಚಾರಿಸ್ತಾಳೆ. ಆಗ ಬ್ರಾಹ್ಮಣ ಬಕಾಸುರನ ಬಗ್ಗೆ ಹೇಳುತ್ತಾ, ಅವನು ಆಕ್ರಮಣಕಾರರಿಂದ ರಾಜ್ಯವನ್ನು ರಕ್ಷಿಸಿದ. ಈಗ ವಾರಕ್ಕೊಮ್ಮೆ ಆಹಾರದ ಬಂಡಿಯನ್ನ ಅವನಿಗೆ ತೆಗೆದುಕೊಂಡು ಹೋಗಬೇಕು. ಗಾಡಿಯನ್ನು ತಲುಪಿಸಿದ ವ್ಯಕ್ತಿಯನ್ನು ಬಕಾಸುರ ತಿಂದು ಬಿಡುತ್ತಾನೆ. ಇಂದಿನ ಸರದಿ ನಮ್ಮದು ಎಂದು ಅಳತೊಡಗಿದರು. ವಿಚಲಿತಳಾದ ಕುಂತಿ ಬ್ರಾಹ್ಮಣ ಕುಟುಂಬಕ್ಕೆ ಸಮಾಧಾನ ಮಾಡುತ್ತಾ, ಯಾವ ಮನುಷ್ಯನೂ ಬೇರೆ ಜೀವಿಗಳ ಹೀನಕೃತ್ಯಗಳಿಗೆ ಸಾಯಬೇಕಾಗಿಲ್ಲ. ನಿಮ್ಮ ಸ್ಥಾನದಲ್ಲಿ ಇಂದು ನನ್ನ ಪುತ್ರ ಭೀಮಾ ಹೋಗುತ್ತಾನೆ ಎಂದು ಬ್ರಾಹ್ಮಣರಿಗೆ ಹೇಳುತ್ತಾಳೆ. ನನ್ನ ಮಗ ಬಹಳ ಪರಾಕ್ರಮಶಾಲಿ, ನೀವು ಚಿಂತಿಸಬೇಡಿ ಎಂದು ಅವರಿಗೆ ಭರವಸೆ ನೀಡಿ, ನೀವು ನಮಗೆ ಆಶ್ರಯ ನೀಡಿದ್ದೀರಾ, ನಿಮ್ಮ ಆತಿಥೇಯಕ್ಕೆ ಕೃತಜ್ಞತೆ ಸಲ್ಲಿಸಲು ನನ್ನ ಪುತ್ರ ಭೀಮಾ ತಕ್ಷಣವೇ ರಾಕ್ಷಸನ ಬಳಿ ಹೋಗುತ್ತಾನೆ ಮತ್ತು ಅವನನ್ನ ಸೋಲಿಸಿ ನಿಮ್ಮ ನಗರಕ್ಕೆ ನೆಮ್ಮದಿ ತರುತ್ತಾನೆ ಎಂದು ನಂಬಿಕೆ ಇತ್ತಳು. ತಾಯಿಯ ಮಾತಿನಂತೆ ಭೀಮಾ ಹೊರಡುತ್ತಾನೆ. ದೊಡ್ಡ ದೊಡ್ಡ ಪಾತ್ರೆ ಹಂಡೆಗಳಲ್ಲಿ ಮೃಷ್ಟಾನ್ನ ಭೋಜನವಿರುತ್ತೆ. ದಾರಿಯಲ್ಲಿ ಹೋಗುತ್ತಾ ಭೀಮನೇ ಒಂದೊಂದಾಗಿ ಎಲ್ಲವನ್ನು ತಿಂದು ಖಾಲಿ ಮಾಡಿಬಿಡುತ್ತಾನೆ. ಕಾಡು ಸೇರಿ ಬಕಾಸುರನ ಬಳಿ ನಿಂತು ಬಂಡಿಯಲ್ಲಿದ್ದ ಕೊನೆಯ ಹಂಡೆಯ ಪಾಯಸವನ್ನು ಕುಡಿಯುತ್ತಾ ನಿಂತಿರುತ್ತಾನೆ. ತನಗೆ ತಂದಿದ್ದ ಆಹಾರವನ್ನೆಲ್ಲ ಈ ಮನುಷ್ಯ ತಿನ್ನುತ್ತಿರುವುದನ್ನು ಕಂಡು ಬಕಾಸುರನಿಗೆ ಬಹಳ ಕೋಪ ಬಂದಿತು. ಕೋಪದಿಂದ ಭೀಮನ ಮೇಲೆ ಆಕ್ರಮಣ ಮಾಡಲು ಧಾವಿಸಿದ. ಎರಡು ಮರಗಳನ್ನ ಬೇರು ಸಹಿತ ಕಿತ್ತೆಸೆದ.
ಭೀಮ ಅದನ್ನ ಹಿಡಿದು ಬಕಾಸುರನ ಮೇಲೆ ದಾಳಿ ಮಾಡಿದ. ಇಬ್ಬರೂ ಭೂಮಿಯ ಮೇಲೆ ಬಿದ್ದು ದೊಡ್ಡ ಯುದ್ಧ ಮಾಡಿ ಕಲ್ಲು ಬಂಡೆಗಳಲ್ಲಿ ಹೊಡೆದಾಡಿದರು. ಅಂತಿಮವಾಗಿ ಬಕಾಸುರ ದಣಿದ. ಭೀಮ ತನ್ನ ಮೊಣಕಾಲಿನಿಂದ ಅವನ ಬೆನ್ನು ಮೂಳೆಯನ್ನ ಮುರಿದು ಧುಮುಕಿ ಬಕಾಸುರನ ದೇಹವನ್ನ ಎರಡು ಭಾಗಗಳಾಗಿ ಒಡೆದು ಹಾಕಿದ. ಅದೇ ಬಂಡಿಯ ಮೇಲೆ ಅವನ ದೇಹವನ್ನ ಹೊತ್ತೊಯ್ದು ಬೆಟ್ಟದಿಂದ ಬಿಸಾಡಿದ. ಆ ಅಮಾವಾಸ್ಯೆಯ ದಿನ ಭೀಮ ಅವನನ್ನ ಕೊಂದ ನಂತರ ಏಕಚಕ್ರಾಪುರಕ್ಕೆ ಬರುತ್ತಾನೆ. ವಿಚಾರ ತಿಳಿದ ನಗರದ ರಾಜ, ಬ್ರಾಹ್ಮಣ ಕುಟುಂಬ ಮತ್ತು ನಗರವಾಸಿಗಳು ಭೀಮನನ್ನ ಹಾಡಿ ಹೊಗಳುತ್ತಾರೆ. ಭೀಮನಂತೆ ತಮ್ಮ ಪತಿಯು ಶಕ್ತಿಶಾಲಿಯಾಗಲಿ, ಅವನಂತೆ ವಿಜಯವನ್ನ ಗಳಿಸಲಿ ಅಂತ ಹೆಣ್ಮಕ್ಕಳು ಭೀಮನ ಅಮಾವಾಸ್ಯೆ ಮಾಡ್ತಾರೆ. ಇನ್ನೊಂದು ಕಥೆಯ ಪ್ರಕಾರ ಈ ದಿನದಂದು ಪಾರ್ವತಿಯ ಮೇಲಿನ ಭಕ್ತಿಯಿಂದ ಪ್ರಭಾವಿತನಾದ ಶಿವ ಅವಳನ್ನ ತನ್ನ ಹೆಂಡತಿಯಾಗಿ ಸ್ವೀಕರಿಸಿದ ಅಂತ ನಂಬ್ತಾರೆ. ಮಹಿಳೆಯರು ಈ ದಿನದಂದು ವ್ರತವನ್ನ ಮಾಡಿ ಆ ಮೂಲಕ ಆಹಾರವನ್ನ ಸೇವಿಸುವುದನ್ನ ತ್ಯಜಿಸಿ ಶಿವನಿಗೆ ಪ್ರಾರ್ಥನೆ ಸಲ್ಲಿಸಿದರೆ ಅವಿವಾಹಿತರಿಗೆ ಸದ್ಗುಣ ಸಂಪನ್ನನಾದ ಪತಿಯನ್ನ ಕೋರಿದಾಗ ಪಾರ್ವತಿ ಆಶೀರ್ವದಿಸುತ್ತಾಳಂತೆ. ಮತ್ತು ವಿವಾಹಿತ ಮಹಿಳೆಯರಿಗೆ ಅವರ ಪತಿಯರಿಗೆ ದೀರ್ಘಾಯುಷ್ಯ, ಯಶಸ್ಸು ಮತ್ತು ಸಂತೋಷ ಲಭಿಸುತ್ತದೆ. ಶಿವ ಮತ್ತು ಪಾರ್ವತಿಯ ಮೂರ್ತಿಗಳನ್ನ ಕೆಂಪು ಮಣ್ಣಿನಿಂದ ಮಾಡಿ ಒಣಗಿಸಿ ಅಲಂಕರಿಸಿ ಪೂಜಿಸುತ್ತಾರೆ, ಸುಖ ಸಮೃದ್ಧಿಯನ್ನ ಕೋರುತ್ತಾರೆ. ಇದಾಗಿತ್ತು ಇಂದಿನ ಸಂಚಿಕೆ ಭೀಮನ ಅಮಾವಾಸ್ಯೆ. ನಿಮಗೆ ಇನ್ಯಾವ ಕತೆ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇದೇ ತರಹದ ಪುರಾಣದ ಕತೆಗಳಿಗಾಗಿ ನಮ್ಮ YouTube channel Puranas by Sachin subscribe ಮಾಡಿ.